ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಎಸ್ಸಿ ಎಸ್ಟಿ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ಮುದಗಲ್ ಪಟ್ಟಣದಲ್ಲಿ ಕಳೆದ 2 ವರ್ಷ ನೆನೆಗುದಿಗೆ ಬಿದ್ದಿರುವ 47/7 ಕುಡಿಯುವ ನೀರಿನ ಸಮಸ್ಯೆಗೆ ಶಾಸಕ ಮಾನಪ್ಪ ವಜ್ಜಲ್ ಬಗೆಹರಿಸಲು ಪ್ರಯತ್ನಿಸಬೇಕು ಎಂದು ಲಿಂಗಸ್ಗೂರು ಮಾಜಿ ಶಾಸಕ ಡಿಎಸ್ ಹುಲಗೇರಿ ರವಿವಾರ ಟಾಂಗ್ ನೀಡಿದರು. ಮುದಗಲ್ಲಿನ ಹೊರವಲಯದಲ್ಲಿರುವ ಕಾಂಗ್ರೆಸ್ ಕಚೇರಿಯಲ್ಲಿ ಎಸ್ಸಿ ಹಾಗೂ ಎಸ್ಟಿ ಅಧ್ಯಕ್ಷರ ಪದಗ್ರಹಣ ಹಾಗೂ ಎಪಿಎಂಸಿ ನಾಮನಿರ್ದೇಶನ ಸದಸ್ಯಗಳಿಗೆ ನೇಮಕಾತಿ ಪತ್ರ ಹಾಗೂ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ 240 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕೆರೆ ತುಂಬುವ ಯೋಜನೆಗೆ, ಕುಡಿಯುವ ನೀರಿನ ಯೋಜನೆಗೆ ಅನುಮೋದನೆ ಪಡೆದು ಪ್ರಸ್ತುತವಾಗಿ 93 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀರಿನ ಯೋಜನೆಗಳು ಸಾಕಾರಗೊಂಡಿರುವುದನ್ನು ಸ್ವೀಕರಿಸಿದ ಸಂಬಂಧಪಟ್ಟ ಸಚಿವರೊಡನೆ ಚರ್ಚಿಸಿ ತಾಲೂಕಿನೆಲ್ಲೆಡೆ ತಲೆದೋರಿರುವ ನೀರಿನ ಸಮಸ್ಯೆ ಬಗೆಹರಿಸುವಲ್ಲಿ ಮುಂದಾಗುವಂತೆ ಹೇಳಿದರು. ಗ್ರಾಮ ಪಂಚಾಯಿತಿ, ಪುರಸಭೆ, ತಾಲೂಕಾ ಪಂಚಾಯಿತಿ ಸಮೀಪಿಸುತ್ತಿರುವುದರಿಂದ ಪಕ್ಷದ ಕಾರ್ಯಕರ್ತರು ಮನದಲ್ಲಿಟ್ಟುಕೊಂಡು ಪಕ್ಷ ಸಂಘಟನೆಗೆ ಪ್ರತಿಯೊಬ್ಬ ಕಾರ್ಯಕರ್ತರು ಬರಬೇಕೆಂದು ಕರೆ ನೀಡಿದರು. ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಶಂಕರಗೌಡ ಉಪ್ಪಾರ್ ನಂದಿಹಾಳ್, ಸಂಜೀವಪ್ಪ ಚಲವಾದಿ, ಪುರಸಭೆ ಸದಸ್ಯ ಎಫ್ಆರ್ ರಸೂಲ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಪಕ್ಷದಲ್ಲಿ ಅಭಿಮಾನದಿಂದ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಶ್ರಮವಹಿಸಿದಾಗ ಮಾತ್ರ ಪಕ್ಷದ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಎಸ್ಸಿ ಘಟಕ ಸಂಚಾಲಕ ಕೃಷ್ಣ ಚಲವಾದಿ, ಎಸ್ಟಿ ಸಂಘಟಕ ಹನುಮೇಶ್ ನಾಯಕ್ ಚಿತ್ತಾರ್ ಇವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ನಿರ್ದೇಶಕರಾಗಿ ಮಲ್ಲಣ್ಣ ಲೆಕ್ಕಿಹಾಳ್, ಸತೀಶ್ ಬೋವಿ, ವಿಜಯಲಕ್ಷ್ಮಿ ಗುಣಸಾಗರ್, ದೇವಮ್ಮ ಲಿಂಗಸ್ಗೂರ್, ನಾಗನಗೌಡ ಚಿಕ್ಕ ಯರದಿಹಾಳ್ ಅವರಿಗೂ ಕೂಡ ಇದೇ ಸಂದರ್ಭದಲ್ಲಿ ನೇಮಕಾತಿಯ ಪತ್ರ ನೀಡಿದರು.
ಸದಸ್ಯರುಗಳ ಪದಗ್ರಹಣ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ.ಎಸ್. ಹುಲಿಗೇರಿ ಸಾಹೇಬ್ರೆ, ಸೋದರ ಎಸ್.ಆರ್. ರಸೂಲ್ ಅವರೇ, ಪುರಸಭೆ ಉಪಾಧ್ಯಕ್ಷರಾದಂಥ ಅಜ್ಮೀರ್ ಬೆಳ್ಳಿಕಟ್ಟಿ ಅವರೇ, ಮಲ್ಲಣ್ಣ ಸಾವ್ಕಾರ್ ಅವರೇ, ಬಸವರಾಜ್ ತೂಡಿಗೆ ಅವರೇ ಮತ್ತು ಪದವೀಧರ ಜಿಲ್ಲಾ ಅಧ್ಯಕ್ಷರಾದಂಥ ಸಂಜೀವಪ್ಪನವರೇ, ಸಂಗಣ್ಣ ಹಿರೇಮನಿ ಅವರೇ, ಸೋದರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಖದೀರ್ ಅವರೇ, ರಘುವೀರ್ ಅವರೇ, ಚಂದ್ರಶೇಖರ್ ಅವರೇ, ಸಂಗಮೇಶ್ ಅವರೇ ಮತ್ತು ಪರಮೇಶ್ ಅವರೇ, ಶಿವು ಸೋಮಶೇಖರ್ ಮತ್ತು ಮಹಿಳಾ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಮೇಡಮ್ ಅವರೇ, ಶ್ವೇತಾ ಮೇಡಮ್ ಅವರೇ ಮತ್ತು ಎಲ್ಲ ಪುರಸಭೆಯ ಮಹಬೂಬ್ ಸಾಬ್ ಕಡ್ಡಿಪುಡಿ, ಮಹಬೂಬ್ ಸಾಬ್ ಬಾರಿಗಿಡ, ನ್ಯಾಮತುಲ್ಲಾ ಖಾದ್ರಿ ಅವರೇ ಮತ್ತು ಎಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರು, ಈಗಾಗಲೇ ಹೇಳಿದರು.